ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಪ್ರಿಯರೇ, ಇಂದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ವೇದ ಭಾಗವು ಆದಿಕಾಂಡ 8ನೇ ಅಧ್ಯಾಯ 21ರಿಂದ 22 ವಚನಗಳನ್ನು ನಾವು ಧ್ಯಾನ ಮಾಡಲಿದ್ದೇವೆ. ಮನುಷ್ಯರ ಸಂಕಲ್ಪವು ಚಿಕ್ಕಂದಿನಿಂದಲೇ ಕೆಟ್ಟದು, ಆದರೂ ನಾನು ಇನ್ನು ಮೇಲೆ ಅವರ ನಿಮಿತ್ತವಾಗಿ ಭೂಮಿಯನ್ನು ಶಪಿಸುವುದಿಲ್ಲ. ನಾನು ಎಲ್ಲ ಜೀವಿಗಳನ್ನು ಈಗ ಸಂಹರಿಸಿದಂತೆ ಇನ್ನು ಮೇಲೆ ಸಂಹರಿಸುವುದಿಲ್ಲ. ಭೂಮಿಯು ಇರುವ ತನಕ ಬಿತ್ತನೆಯು ಕೊಯ್ಲು, ಚಳಿಯು ಸೆಕೆಯು, ಬೇಸಿಗೆ ಕಾಲವು ಹಿಮಕಾಲವು, ಹಗಲು ಇರುಳು ಇವುಗಳ ಕ್ರಮ ತಪ್ಪುವುದೇ ಇಲ್ಲ ಅಂದುಕೊಂಡನು. ದೇವನಾಮಕ್ಕೆ ಸ್ತೋತ್ರ. ದೇವರು ಮನುಷ್ಯನ ಅಪರಾಧಗಳಿಗೆ ತಕ್ಕಂತೆ ಆತನು ದಂಡಿಸುವಂಥ ದೇವರಲ್ಲ, ಆತನು ಪ್ರೀತಿಯುಳ್ಳ ದೇವರಾಗಿದ್ದಾನೆ. ಈ ಒಂದು ವಾಕ್ಯದ ಆಧಾರದ ಮೇಲೆ ದೇವರ ಪ್ರೀತಿಯ ವಿಷಯದಲ್ಲಿ ಒಂದು ಹಾಡನ್ನು ಹಾಡಿ ದೇವರನ್ನು ನಾವು ಆರಾಧಿಸೋಣ.
ನಿನ್ ಪ್ರೀತಿ ಎಷ್ಟು ಅಪಾರವೇ, ವರ್ಣಿಸಲಸದಳವಾಗಿದೆ, ಅದರಂತರಾಳವ ಅರಿಯಲು ಈ ಅಲ್ಪ ಬುದ್ಧಿಗೆ ಸಾಲದು. ನಿನ್ ಪ್ರೀತಿ ಎಷ್ಟು ಅಪಾರವೇ, ವರ್ಣಿಸಲಸದಳವಾಗಿದೆ, ಅದರಂತರಾಳವ ಅರಿಯಲು ಈ ಅಲ್ಪ ಬುದ್ಧಿಗೆ ಸಾಲದು. ನನ್ನನ್ನು ನೀನು ಪ್ರೀತಿಸಿದ್ದು ಶಾಶ್ವತ ಪ್ರೇಮದಿ, ಪ್ರೀತಿ ಕರುಣೆಯಿಂದಲೇ ನನ್ನನ್ನು ಸೆಳೆದೆ. ನನ್ನನ್ನು ನೀನು ಪ್ರೀತಿಸಿದ್ದು ಶಾಶ್ವತ ಪ್ರೇಮದಿ, ಪ್ರೀತಿ ಕರುಣೆಯಿಂದಲೇ ನನ್ನನ್ನು ಸೆಳೆದೆ. ನಿನ್ನನ್ನೆಷ್ಟು ಸ್ತುತಿಸಿದರು ಇನ್ನು ಸಾಲದು, ಇನ್ನು ಸಾಲದು. ನಿನ್ ಪ್ರೀತಿ ಎಷ್ಟು ಅಪಾರವೇ, ವರ್ಣಿಸಲಸದಳವಾಗಿದೆ, ಅದರಂತರಾಳವನರಿಯಲು ಈ ಅಲ್ಪ ಬುದ್ಧಿ ಸಾಲದು.
ಪ್ರಿಯರೇ, ಈಗಾಗಲೇ ಓದಿದಂಥ ವೇದವಾಕ್ಯದಲ್ಲಿ ನಾವು ದೇವರ ಪ್ರೀತಿಯ ವಿಷಯದಲ್ಲಿ ನಾವು ನೋಡ್ತಾ ಇದ್ದೇವೆ. ದೇವರು ಯಾವ ರೀತಿಯಾಗಿ ಮನುಷ್ಯನನ್ನು ಪ್ರೀತಿಸ್ತಾನೆ, ಆತನ ಪ್ರೀತಿ ಬದಲಾಗದ ಪ್ರೀತಿಯಾಗಿದೆ. ಮಾನವರು ಚಂಚಲರಾದರೂ ಕೂಡ ದೇವರು ಸ್ಥಿರವಾಗಿರುವಂಥ ದೇವರಾಗಿದ್ದಾನೆ. ನೋಹನ ಕಾಲದಲ್ಲಿ ನಾವು ನೋಡುವಾಗ, ನೋಹನ ಕಾಲದಲ್ಲಿ ಇಡೀ ಪ್ರಪಂಚದಲ್ಲಿ ಭಯಂಕರವಾದ ಒಂದು ಪಾಪವು ತುಂಬಿತ್ತು. ಮನುಷ್ಯರ ಒಂದು ಪರಿಸ್ಥಿತಿಯನ್ನು ನೋಡಿ ಕೊಲೆ, ಹಾದರ, ಕ್ರೋಧ, ಸಿಟ್ಟು, ಸುಳ್ಳು, ಮೋಸ, ಅನ್ಯಾಯ, ಅತ್ಯಾಚಾರ ಇವುಗಳನ್ನೆಲ್ಲ ನೋಡಿ ದೇವರ ಮನಸ್ಸಿನಲ್ಲಿ ಪಶ್ಚಾತ್ತಾಪಪಟ್ಟು, ಅಯ್ಯೋ ನಾನು ಯಾಕೆ ಮನುಷ್ಯನ ಉಂಟು ಮಾಡಿದೆ ಅಂತ ಹೇಳಿ ಆತನು ಯಾರಾದರೂ ನೀತಿವಂತರಿದ್ದಾರಾ ಅಂತ ನೋಡಿದರೆ ನೋಹನು ಮಾತ್ರ ದೇವರಿಗೆ ಮೆಚ್ಚುಗೆಯಾದ ಮಗನಾಗಿ ಕಾಣಿಸಿಕೊಂಡ. ನೋಹನ ಒಂದು ಕುಟುಂಬವು ಆತನ ಒಬ್ಬನ ಕುಟುಂಬ ಮಾತ್ರ ದೇವ ಭಕ್ತಿಯಲ್ಲಿಯೂ ಮತ್ತು ನೀತಿಯ ಜೀವನ ಜೀವಿಸ್ತಾ ಇದ್ರು. ದೇವರು ಕನಿಕರಪಟ್ಟು ಆ ಕುಟುಂಬವನ್ನು ಆ ನಾವೆಯ ಮೂಲಕ ರಕ್ಷಣೆ ಮಾಡಿದ್ದನ್ನು ನಾವು ನೋಡ್ತೇವೆ. ಹಾಗಾದರೆ ಪ್ರಿಯರೇ, ಇಂದಿನ ಕಾಲದಲ್ಲಿ ಕೂಡ ನಾವು ನೋಡುವಂಥ ಪರಿಸ್ಥಿತಿ ಅದೇ ನೋಹನ ಕಾಲದಲ್ಲಿರುವಂಥ ಒಂದು ಪ್ರಪಂಚವನ್ನು ನಾವು ನೋಡ್ತಾ ಇದ್ದೇವೆ. ಆದರೆ ದೇವರು ಆಗ ನೀರಿನಿಂದ ಆ ಒಂದು ಭೂಮಿಯಲ್ಲಿರುವಂಥ ಪ್ರಾಣಿ, ಪಕ್ಷಿ, ಮರಗಳು, ಗಿಡಗಳು, ಸಮಸ್ತವು, ಮನುಷ್ಯರು ಎಲ್ಲರೂ ನಾಶವಾದದನ್ನು ನಾವು ನೋಡ್ತೇವೆ. ಆಮೇಲೆ ಆ ಪರಿಸ್ಥಿತಿಯನ್ನು ನೋಡಿ ದೇವರು ಈ ವಾಕ್ಯದಲ್ಲಿ ಆದಿಕಾಂಡ 8ನೇ ಅಧ್ಯಾಯ 21ನೇ ವಚನದಲ್ಲಿ ಹೇಳ್ತಾ ಇದ್ದಾನೆ. ದೇವರು ಹೇಳ್ತಾ ಇದ್ದಾರೆ, ಚಿಕ್ಕಂದಿನಿಂದಲೇ ಮನುಷ್ಯನ ಆಲೋಚನೆ ಸಂಕಲ್ಪಗಳು ಕೆಟ್ಟವುಗಳಾಗಿವೆ, ಆದರೆ ಮನುಷ್ಯನ ನಿಮಿತ್ತವಾಗಿ ನಾನು ಭೂಮಿಯನ್ನು ನಾಶ ಮಾಡುವುದಿಲ್ಲ ಅಂತ ಹೇಳಿ ಆತನು ನೋಹನಿಗೆ ಆಶೀರ್ವದಿಸಿ ಆತನಿಗೆ ಒಂದು ಆಶೀರ್ವಾದ ಕೊಟ್ಟನು. ಏನಂದರೆ ಆದಾಮನಿಗೆ ಮಾಡಿದ ಅದೇ ಪುನಃ ಆಶೀರ್ವಾದ. ಆದಿಕಾಂಡ 9ನೇ ಅಧ್ಯಾಯ 1ನೇ ವಚನದಲ್ಲಿ ನಾವು ನೋಡ್ತೇವೆ, ಬಹು ಸಂತಾನವುಳ್ಳವರಾಗಿ ಹೆಚ್ಚಿರಿ, ಭೂಲೋಕದಲ್ಲೆಲ್ಲ ತುಂಬಿಕೊಳ್ಳಿರಿ ಮತ್ತೆ ಎಂಬುದಾಗಿ ದೇವರು ಆಶೀರ್ವದಿಸಿದ್ದಾನೆ. ನೋಹನ ಕಾಲದಿಂದ ನಮ್ಮ ಕಾಲದವರೆಗೂ ಜನಸಂಖ್ಯೆ ಹೆಚ್ಚಿ ಹೆಚ್ಚಿ ಎಷ್ಟೋ ಜನರು ನಾವು ಹುಟ್ಟುತ್ತಾ ಇದ್ದೇವೆ. ಅನೇಕ ಜನರು ನಾವು ದೇವರನ್ನು ಕಂಡುಕೊಳ್ಳುವಂಥ ಭಾಗ್ಯ ಸಿಕ್ಕಿದೆ ನಮಗೆ. ಅದಕ್ಕೆ ದೇವರಿಗೆ ನಾವು ಸ್ತೋತ್ರ ಮಾಡೋಣ. ಆಮೇಲೆ ದೇವರ ಶಾಶ್ವತವಾದ ಪ್ರೀತಿ, ಎಂಥ ಪ್ರೀತಿ ಅಂದರೆ ದೇವರ ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ನೋಹನ ಕಾಲದ ನಂತರ ಈಗಲೂ ಕೂಡ ಆ ಪಾಪವು ಹಾಗೆಯೇ ಮುಂದುವರಿತಾ ಇದೆ. ಅದಕ್ಕೋಸ್ಕರ ದೇವರು ನಮ್ಮನ್ನು ನಾಶ ಮಾಡದೆ ನಾಶನದ ಮಾರ್ಗದಿಂದ ಬಿಡುಗಡೆ ಮಾಡೋದಕ್ಕೋಸ್ಕರ ಯೇಸು ಸ್ವಾಮಿಯನ್ನು ಈ ಲೋಕಕ್ಕೆ ಕಳಿಸಿದ್ದಾರೆ. ಯೋಹಾನ 3:16 ವಚನದಲ್ಲಿ ದೇವರ ಲೋಕದ ಮೇಲೆ ಮತ್ತೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕಳಿಸಿದನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವ ಪಡಿಬೇಕೆಂಬ ಉದ್ದೇಶದಿಂದ ಕಳಿಸಿದ್ದಾರೆ. ಹಾಗಾದರೆ ಪ್ರಿಯರೇ, ನನ್ನ ಮತ್ತು ನಿಮ್ಮ ಜೀವನದಲ್ಲಿ ಮತ್ತೊಮ್ಮೆ ಒಂದು ಅವಕಾಶ ದೇವರು ಕೊಟ್ಟಿದ್ದಾನೆ. ನೋಹನ ಕಾಲದಲ್ಲಿ ನೋಹನು ಮಾತ್ರ ರಕ್ಷಣೆಯಾಯಿತು. ಆದಾಮನ ಕಾಲದಲ್ಲಿ ಆದಾಮನ ಆಶೀರ್ವಾದ ನೋಹನ ಕಾಲದಲ್ಲಿರುವವರು ಕಳೆದುಕೊಂಡ್ರು. ಈಗ ಯೇಸು ಕ್ರಿಸ್ತನ ಮೂಲಕ ಬರುವಂಥ ಆಶೀರ್ವಾದವನ್ನು ನಾವೆಲ್ಲರೂ ಪಡೆಯೋಣ. ನಾವು ನಿತ್ಯ ಜೀವಕ್ಕೆ ಬಾಧ್ಯಸ್ಥರಾಗಿ ಆತನು ಮಾಡಿದಂಥ ಕ್ಷಮಾಪಣೆಯನ್ನು ನಾವು ಪರ್ಸ್ನಲ್ ಆಗಿ let us accept Jesus as a personal saviour and repent for our sins and believe the Lord what he has done on the cross of Calvary. 2025 ವರ್ಷಗಳ ಹಿಂದೆ ಯೇಸು ಕ್ರಿಸ್ತನ ಮೂಲಕ ದೇವರು ತೋರಿಸಿದ ಆ ಪ್ರೀತಿಯನ್ನು ನಾವು ಇವತ್ತು ನಂಬೋಣ, ಆತನ ಬಳಿಗೆ ಬರೋಣ, ನಿತ್ಯ ಜೀವಕ್ಕೆ ಸ್ವಾಸ್ಥ್ಯರಾಗೋಣ, ನಾವು ಆತನ ರಾಜ್ಯದಲ್ಲಿ ಪ್ರವೇಶಿಸೋಣ. ಎಂಥ ದೊಡ್ಡ ಪ್ರೀತಿ ದೇವರ ಪ್ರೀತಿ! ಆತನ ಪ್ರೀತಿ ಇವತ್ತಿಗೂ ಕಡಿಮೆ ಇಲ್ಲ. ನಿಮ್ಮನ್ನು ಈ ದಿವಸ ಯೇಸು ಸ್ವಾಮಿ ಕರೀತಾ ಇದ್ದಾರೆ, ಮಕ್ಕಳೇ ಬಾ ಮಗುವೆ, ನಾನು ನಿನ್ನನ್ನು ಕ್ಷಮಿಸ್ತೇನೆ, ನಾನು ನಿನ್ನನ್ನು ಉದ್ಧರಿಸ್ತೇನೆ, ನಾನು ನಿನ್ನನ್ನು ಆಶೀರ್ವದಿಸ್ತೇನೆ, ನಾನು ನಿನಗೆ ನಿತ್ಯ ಜೀವಕ್ಕೋಸ್ಕರ ನಾನು ನಿನಗೋಸ್ಕರ ಒಂದು ಸ್ಥಳ ಸಿದ್ಧ ಮಾಡಿದ್ದೇನೆ ಎಂಬುದಾಗಿ. ಪ್ರಿಯರೇ, ಪ್ರಾರ್ಥನೆ ಮಾಡೋಣ. ಪರಿಶುದ್ಧ ತಂದೆ, ಸ್ತೋತ್ರ, ಇಂಥ ಒಂದು ಅವಕಾಶವನ್ನು ನಮಗೆ ಕೊಟ್ಟಿದ್ದಿ ಕರ್ತನೆ. ನೋವಿನ ಕಾಲದಲ್ಲಿರುವ ಹಾಗೆ ನಾವು ಕೂಡ ನಾಶನದ ಮಾರ್ಗದಲ್ಲಿದ್ದೇವೆ. ಆದರೆ ಯೇಸು ಕ್ರಿಸ್ತನ ಮೂಲಕ ನಮಗೆ ಕೊಟ್ಟ ಈ ಅವಕಾಶ ನಿತ್ಯ ಜೀವಕ್ಕಾಗಿ ಸ್ತೋತ್ರ ಸಲ್ಲಿಸುತ್ತಾ, ಯೇಸುವೆ ನಮ್ಮನ್ನೆಲ್ಲ ನಿನ್ನ ಕೈಲಿ ಒಪ್ಪಿಸುತ್ತಾ, ಯೇಸುವಿನ ಹೆಸರಿನಲ್ಲಿ ತಂದೆಯ ದೇವರಿಗೆ ಪ್ರಾರ್ಥಿಸ್ತೇನೆ ಸ್ವಾಮಿ, ಆಮೇನ್.